ಈ ಸುದ್ದಿಯ ಪ್ರಾಯೋಜಕರು.
C S C academy for skill ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ.
ಮಳವಳ್ಳಿ ತಾಲೂಕಿನ ಹೊಸಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೇಳು ರೂಪಾಯಿಗಳು ನಿವ್ವಳ ಲಾಭ ಬಂದಿದೆ ಎಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಎಸ್ ಮಹದೇವಸ್ವಾಮಿ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಬುಧವಾರ ಸಂಘದ ಆವರಣದಲ್ಲಿ ಸಂಘದ ಆಡಳಿತಾಧಿಕಾರಿ ಬಸವರಾಜುರವರ ಅಧ್ಯಕ್ಷತೆಯಲ್ಲಿ ಜರುಗಿದರೆ, ದಿವ್ಯ ಸಾನ್ನಿಧ್ಯವನ್ನು ಹೊಸಹಳ್ಳಿ ಪಟ್ಟದ ಮಠಾಧೀಶರಾದ ಶ್ರೀ ಓಂಕಾರೇಶ್ವರ ಸ್ವಾಮೀಜಿ ಅವರು ವಹಿಸಿದ್ದರು. ಷೇರುದಾರರಾದ ನಂಜಪ್ಪ, ಶೇಖರ್, ಲೋಕೇಶ್, ಮಹದೇವಪ್ಪ, ದೇವರಾಜು ಇವರುಗಳು ಮಾತನಾಡಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಎಂಟಿಎಲ್ ಸಾಲ ಪಡೆದು ಇನ್ನೂ ಹಣ ಪಾವತಿ ಮಾಡದವರ ಮೇಲೆ ಕ್ರಮವಿಲ್ಲವೇ ಹಾಗೂ ಎಷ್ಟು ಹಣ ಬಾಕಿ ಇದೆ ಎಂದು ಪ್ರಶ್ನಿಸಿದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಎಸ್ ಮಹದೇವಸ್ವಾಮಿ ಮಾತನಾಡಿ, ನಾಲ್ಕು ಲಕ್ಷದ ಏಳು ಸಾವಿರ ಬಾಕಿ ಇದೆ ಎಂದರು. ಅವರುಗಳ ಹೆಸರುಗಳನ್ನು ಬಹಿರಂಗಪಡಿಸಬೇಕೆಂದು ಸಭೆಯ ಸರ್ವ ಸದಸ್ಯರು ಒತ್ತಾಯಿಸಿದರು. ಕೂಡಲೇ ಎಂಡಿಸಿಸಿ ಬ್ಯಾಂಕ್ನ ಮೇಲ್ವಿಚಾರಕರಾದ ಪಿವಿ ಉಮೇಶ್ ಮಾತನಾಡಿ, ಎಂಟಿಎಲ್ ಸಾಲದ ಹಣವನ್ನು ಯಾರು ಉಳಿಸಿಕೊಂಡಿದ್ದಾರೆ ಅಂತಹ ವ್ಯಕ್ತಿಗಳಿಗೆ ನೋಟಿಸ್ ಜಾರಿ ಮಾಡು ಎಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ತಾಕೀತು ಮಾಡಿದರು.
ಹಿಂಗ ಏನೇನು ಇಲ್ಲ, ಉರುಳಿಸಿ ತಾಳ ನಡೆಸಿದಿ ಬಾಳ. ಶಿವ ಶಿವ ಹರ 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 ಹರನೇ ಮಾದೇವ, ಮನ್ಸನ ಜೀವ ನೀನುಡಿಸಿ ಆಡಾಕ ಡಮರು ಆಗ್ಯಾವ.
ಲಾಭ ಐವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೇಳು, ಒಟ್ಟು ಇಪ್ಪತ್ತೆಂಟು ಲಕ್ಷದ ನಲವತ್ತೆಂಟು ಸಾವಿರದ ಆರುನೂರ ತೊಂಬತ್ತೈದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ನಿವ್ವಳ ಲಾಭ ಐವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೇಳು.
ಸಹಕಾರ ಸಂಘಗಳ ಸಹಾಯಕ ಸಂಘಟಕರಾದ ಶಿವಕುಮಾರ್ ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಾಲ ತಲುಪುವಂತೆ ಆಗುತ್ತದೆ. ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಈ ಸಂಸ್ಥೆಯ ಸಾಲ ಸೌಲಭ್ಯವನ್ನು ದೊರಕಿಸಿಕೊಡಬೇಕೆಂಬ ಆಶಯದಿಂದ ಈ ಸಂಸ್ಥೆಗಳು ಹುಟ್ಟಿ ಬೆಳೆದು ಅಭಿವೃದ್ಧಿಯನ್ನು ಕಾಣುತ್ತಿದೆ. ಒಂದೇ ಬಾರಿಗೆ ಎಲ್ಲರಿಗೂ ಸಾಲ ಸೌಲಭ್ಯವನ್ನು ನೀಡಲು ಸಾಧ್ಯವಿಲ್ಲ. ಹಂತ ಹಂತವಾಗಿ ಎಲ್ಲ ಜನರಿಗೂ ಸಾಲವನ್ನು ಕೊಡುವ ವ್ಯವಸ್ಥೆಯಾಗುತ್ತದೆ. ಸಾಲ ತೆಗೆದುಕೊಂಡವರು ಪ್ರಾಮಾಣಿಕವಾಗಿ ಸಾಲವನ್ನು ಮರಳಿ ಸಂಸ್ಥೆಗೆ ಕಟ್ಟಿದಾಗ ಮಾತ್ರ ಸಂಘ ಅಭಿವೃದ್ಧಿಯಾಗಲು ಸಾಧ್ಯ ಎಂದು ತಿಳಿಸಿದರು.
ಸಾಲ ತಲುಪುವಂಥ ವ್ಯವಸ್ಥೆ ಆಗ್ತಾ ಇದೆ. ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಈ ಸಂಸ್ಥೆಯಿಂದ ಸವಲತ್ತುಗಳು ದೊರೆಯಬೇಕು ಅನ್ನುವಂಥ ಆಶಯದಿಂದ ಈ ಸಂಸ್ಥೆಗಳು ಹುಟ್ಟಿ ಬೆಳೆದು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ.
ಒಂದೇ ಬಾರಿಗೆ ಎಲ್ರಿಗೂ ಸಾಲ ಸೌಲಭ್ಯ ಒಂದೇ ಬಾರಿ ಕೊಡೋಕ್ಕಾಗಲ್ಲ. ಹಂತ ಹಂತವಾಗಿ ಎಲ್ಲ ಜನರಿಗೂ ಸಾಲವನ್ನು ಕೊಡುವಂಥ ಒಂದು ವ್ಯವಸ್ಥೆ ಈ ಸಂಸ್ಥೆಯಿಂದ ಆಯ್ತದೆ. ಆಮೇಲೆ ನಾವು ನಾವೇ ಮಾತಾಡ್ತಾ ಇದ್ವಿ, ನಾನು ಗಮನಿಸ್ಕೊತಾ ಇದ್ದೆ.
ಈ ವೇಳೆ ಗೌಡ್ರು ಚಿನ್ನಸ್ವಾಮಿ, ನಾಗಬಸವಣ್ಣ, ಕುಮಾರ್, ಎಚ್ಪಿ ರವಿ, ಪರಮೇಶ್, ಮಹದೇವಪ್ಪ, ಸುರೇಶ್ ಸೇರಿದಂತೆ ಹಲವು ಷೇರುದಾರರು ಹಾಜರಿದ್ದರು.